Hey guys, welcome back to new vlog. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಏನಾದರೂ ಸ್ಪೆಷಲ್ ಅಡುಗೆ ಏನಾದರೂ ಮಾಡೋಣ ಅಂತ ನಮ್ಮಮ್ಮ ಹೇಳ್ತಿದ್ರು. ಅದಕ್ಕೆ ಮಟನ್ ಮಾಡ್ತೀನಿ, ಹೋಗಿ ಮಟನ್ ತಗೋಬಾ ಅಂತ ನಮ್ಮಮ್ಮ ಫಾರ್ the first time ಈಗ ನನ್ನನ್ನು ಕಳಿಸ್ತವ್ರೆ. ನಮ್ಮ ಅಪ್ಪನೂ ಅಷ್ಟೇ, ಈಗ ನೀನೇ ಹೋಗಿ ಮಟನ್ ತಗೋಬಾ ಅಂತ ಹೇಳಿದ್ರು. ಸೊ ಬನ್ನಿ ಗೈಸ್, ಮಟನ್ ತಗೋಬಿಟ್ಟು ಬರೋಣ.
Oh, you make me wanna talk back.
ಹ್ಞೂ ತಂದೆ,
ಗ್ರೇಟ್ ಬಿಡು ನನ್ನ ಮಗನೇ ನೀನು.
ತಗ ನೋಡು ಒಂದ್ಸಲ. ಇಲ್ಲ, ಅಡುಗೆ ಮನೆಗೆ ಹೋಗಿ ನೋಡು. ನಮ್ಮಮ್ಮ ಈಗ ಮಟನ್ ಈಗ ಒಂದ್ಸಲ ತೊಳ್ಯಾಕಂತ ಬಂದ್ರ ಸುಮ್ಮನೆ ಕೇಳಿದೆ, ಅಮ್ಮ ಮಟನ್ ಹೆಂಗಮ್ಮ ಐತೆ ಅಂತ.
ಪಪ್ಪನೂ ತಂದಿಲ್ಲ ಈ ಥರ ಮಟನ್ ಒಂದಿನ.
ಗೈಸ್ ನೋಡಿ, ಫಾರ್ the first time ತಂದಿರೋದು, ಸಖತ್ತಾಗೈತೆ ಅಂತ ಮಟನ್. ಅಮ್ಮ ನೋಡಿಲಿ ಏನಂತೈತೆ, ಪಪ್ಪನು ಈ ತರ ಮಟನ್ ಒಂದಿನೂ ತಂದಿಲ್ಲ ಅಂತ ಹೇಳ್ತೈತೆ.
ಏನಂತ? ಹೌದಾ? ಶಬಾಷ್, ಗ್ರೇಟ್ ಬಿಡಂಗಾರೆ.
ಕ್ಲೀನಿಂಗ
ಹ್ಞೂ ಆಂಟಿ, ಕ್ಲೀನಿಂಗ್ ಮಾಡಿಬಿಟ್ಟು ಸ್ವಲ್ಪ ದಪ್ಪ, ಅದೇ ಮಾಮೂಲಿ ಮೀಡಿಯಂ ಮುದ್ದೆಗೆ.
ಮಾಮೂಲಿ ಮೀಡಿಯಮ್ಗಿಂತ.
Uncle medium. ಹ್ಮ್ guys, ಮತ್ತೆ ಇವಾಗ ಕೋಳಿ ಅಂಗಡಿ ಕಡೆಗೆ ಬಂದಿದ್ದೀನಿ. ಆಕ್ಚುಲಿ ನಂಗಲ್ಲ ಕೋಳಿ, ನಮ್ಮ ಸಾತ್ವಿಕಿಗೆ. ನಮ್ಮ ಸಾತ್ವಿಕ್ ಹಂಗೆ ಮನೆ ಹತ್ರಕ್ಕೆ ಬಂದಿದ್ದ, ಬಾ ಹಂಗೆ ಕೋಳಿ ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ನಾ. ಸರಿ ಆಯ್ತು ಅಂದ್ಬಿಟ್ಟು ನಾನು ಬಂದೆ. ಇವತ್ತು ಅವ್ರ ಮನೇಲಿ ಚಿಕನ್ ಅಂತೆ. ಚಿಕನ್ ಅಲ್ಲೇನು, ಚಿಕನ್ ಅಲ್ಲಿ ಏನ್ ಮಾಡ್ತಿರೋದು?
ಬಿರಿಯಾನಿ ಏನಾದ್ರು ಮಾಡ್ಬೋದು. ಬಿರಿಯಾನಿ ಇದಲ್ವ, ಬಾಯ್ಲರ್ ಅಲ್ವಾ, ಮಾಡ್ಬೋದು.
ಬಿರಿಯಾನಿ ಗೈಸ್, ನಮ್ಮಮ್ಮ ಹಿಂಗೋಗಿ ನಾನು ಹಿಂಗ್ ಬರೋಷ್ಟೊತ್ತಿಗೆ ಸೌಂಡ್ ಕಡಿಮೆ ಕೊಟ್ಕೊಳಮ್ಮ ಆಯ್ತಾ, ಹಿಂಗೋಗಿ ಹಿಂಗೆ ಬರೋಷ್ಟೊತ್ತಿಗೆ ಮಟನ್ ರೆಡಿ ಮಾಡೋರೆ. ಮಟನ್ ಸಾಂಬಾರು ಎಲ್ಲ ರೆಡಿ ಆಗೈತೆ, ಸಖತ್ತಾಗೈತೆ ಫುಲ್ಲು. ಅಂದರೆ ಹೆಂಗೆ ಅಂದ್ರೆ ಅದ್ರದ್ದು ಮಸಾಲೆ ಎಲ್ಲ ಗಂಟ್ಲಿಗೆ ಹಂಗೆ ಹೊಡಿತೈತಮ್ಮ. Hey guys, welcome back to moto vlogging setup. Guys, ಇಲ್ಲಿ ನನ್ನ ಕೈಯಲ್ಲಿ ನೋಡ್ತಿದ್ದೀರಾ, ಇದು ಲಂಚ್ ಬ್ಯಾಗು. ಇದನ್ನ ತಗೊಂಡು ನಾನು ಹೋಗ್ತಿರೋದು ನಮ್ಮ ಮಳಲಿ ಕಡೆಗೆ. ಸರಿ, ಹೋಗಿ ಬರ್ತೀನಿ. ಗಾಯ್ಸ್, ಇವತ್ತು ನಮ್ಮ ಅಲ್ಲಿ ಮಳಲಿಲಿ ನಮ್ಮ ಅತ್ತೆ ಮತ್ತೆ ನಮ್ಮ ಮಾಮ ಮನೇಲಿ ಇಲ್ಲ ಗೈಸ್, ಅವ್ರೇನೋ ಬೆಂಗಳೂರು ಕಡೆಗೇನೋ ಹೋಗೋರಂತೆ. ಸೊ ಅದಕ್ಕೆ ಅಲ್ಲಿ ಮಳಲಿಲಿ ಅಡ್ಗೆ ಮಾಡೋರು ಯಾರು ಇಲ್ಲ. ಅಂದ್ರೆ ನಮ್ಮ ತಾತ ಮಾಡ್ತಾರೆ, ಬಟ್ ಇನ್ನೇನು ಇವತ್ತು ನಮ್ಮ ಮನೇಲಿ ಅದ್ ಬೇರೆ ಮಟನ್ ಬೇರೆ ಮಾಡಿದ್ರಲ್ಲ ನಮ್ಮಮ್ಮ, ಹೋಗತ್ಲೆ ಕೊಟ್ಬಿಡ್ ಬಾ ಅಂತ ಬೇರೆ ಹೇಳಿದ್ರ ಸಾಂಬಾರು. ಸೊ ಬನ್ನಿ ಗೈಸ್, ಅದ್ ಬೇರೆ ಈಗ ಟೈಮ್ ಬೇರೆ ಒಂದ್ ಒಂದ್ ಗಂಟೆ ಆಗೈತೆ ಟೈಮು. ಏನಂತೀರಾ ಬಾಯ್ಸ್ ಅಂಡ್ ಗರ್ಲ್ಸ್? ಓ ಗೈಸ್, ನಮ್ ಗಾನವಿಗೆ ಮಟನ್ಗಿಂತ ಕಬಾಬು ಸ್ವಲ್ಪ ಇಷ್ಟಪಡ್ತಾಳೆ. ಆಕ್ಚುಲಿ ಮಟನ್ ಇಷ್ಟನೇ ಇಲ್ಲ ಬಿಡಿ ನಮ್ ಗಾನವಿಗೆ. ಅದಕ್ಕೆ ನಮ್ಮಮ್ಮ ಒಂದ್ ಪ್ಲೇಟ್ ಹಂಗೆ ಕಬಾಬು ತಗೊಂಡೋಗು ಅಂತ ಹೇಳಿದ್ರು. ಇಲ್ಲೇ ಶೆಟ್ಟಿ ಕಬಾಬ್, ಶೆಟ್ಟಿ ಕಬಾಬಿಗೆ ಹೋಗೋಣ. ಮೊನ್ನೆ ನಾನು ನನ್ನ ಫ್ರೆಂಡ್ಸು ತಗೊಂಡೋಗಿದ್ವಲ್ಲ ಎಗ್ ರೈಸು ಮತ್ತೆ ಕಬಾಬು. ಆಕ್ಚುಲಿ ಕಬಾಬಲ್ಲಿ ಚೆನ್ನಾಗಿತ್ತು ಗೈಸ್. ಪ್ಲೇಟ್ ನೂರು ರೂಪಾಯಿ. ಅಣ್ಣ, ಎರಡು ಪ್ಲೇಟ್ ಕಬಾಬ್ ಪಾರ್ಸಲ್ ಬೇಕಿತ್ತು. ಎರಡು plate kebab parcel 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 ಹಾಕಿ.
So I Choke you down just like a pill.
ಓಯ್ ಪುಣ್ಯ, ಏನೋ ಕೂತಿದ್ಯಾ ಅಜ್ಜಿ? ಏನು ಸಮಾಚಾರ ಗೊತ್ತಾಯ್ತಾ? ಏ ಶೋಭನ್ ಹುಡ್ಗ, ಚಿಕ್ಕ ಹುಡ್ಗ, ಕಿರಿಯೋನು. ಓ
ನನ್ನ ಮಗನ ನನಗೆ ಗೊತ್ತು ಮಾಡಕ್ಕಾಗ.
ಗೈಸ್, ನಮ್ಮ ಮಾಮನ್ ಆಟೋ ನೋಡಿ, ಆಟೋ ಇಲ್ಲೇ ನಿಲ್ಸೋರೆ. ಹಾಂ, don't touch my auto ಅಂತ ಬೇರೆ ಸ್ಟಿಕ್ಕರ್ ಹಾಕ್ಸವ್ರೆ. ಅಜ್ಜಿ ಎಲ್ಲ ಒಳಗಡೆ ಆಯ್ತಾ?
ಅಜ್ಜಿ ಒಳಗೆ.
ಇದು ಏಮಮ್ಮವ್ರು ಯಾವತ್ತು ಹೋದ್ರು?
ನೆನ್ನೆ.
ನಿನ್ನೆ ಹೋದ್ ಹೋದ್ರ ಅಜ್ಜಿ?
ಹಾಂ
ಹಂಗೆ ಸಾಂಬಾರ್ ಮಾಡಿ ತಮ್ಮ, ಮಟನ್ ಸಾಂಬಾರು.
ಹ್ಞೂ ಅಂತೂ ಗಾನು ಮಾಮ ಬತ್ತೈತಿ ಅಂತ ನಾನು ಅಣ್ಣ ಬರ್ತಾನೆ ಅಂತು ನಾನು ದಿನೇ ಒಂದು ಕೋಳಿ ರೆಡಿ ಮಾಡು ಅಂದೆ.
ಹ್ಮ್ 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 ಹ್ಮ್
ಆಮೇಲೆ ಅಣ್ಣ ಮಟನ್ ಸಾರು ತರ್ತದೆ ಅಂದಳು ಇವಳು.
ಹಾಂ
ಆಮೇಲೆ ಬಂದು ನಾನು ದಿನಿ
ಹಾಂ ಇದು ಏಮಮ್ಮ ಯಾವತ್ತು ಬರ್ತದೆ?
ನಾಳೆ.
ನಾಳೆ. ಇದು ಪಾಪುನ ಕರ್ಕೊಂಡು ಹೋಗೈತಾ?
ಹ್ಮ್.
ಪಾಪುನ ಹತ್ರ ಇಲ್ಲೇ ಇರ್ಸ್ಬಿಟ್ಟು ಹೋಗೋದಲ್ವಾ?
ನಾನು ಹೇಳ್ದೆ.
ಹಾಂ,
ಅದು ಮೂರು ಮೂರು ಬಿಟ್ಟಿತ್ತು.
ಮೂರು ಬಿಟ್ಟಿತ್ತಾ? ಹ್ಞೂ
ಮೂರಲ್ಲಿ ಎರಡು ತಿಂದು ಕುಡಿದ್ರು.
ಹ್ಞೂ ಹ್ಞೂ ಹಸು ತಾತ, ಹಸು ಕಟ್ ಬಂದಿದ್ದೀರಾ?
ಅದು ಕಟ್ಕೊಂಡು ಇದೆ ಮರದಲ್ಲಿ ದನ ಕಟ್ಕೋಬೇಕು ಮಾಡಬೇಕು.
ಹಾಂ ಹಾಂ
ಈಗ ಬುಕ್ ಮಾಡಿರೋದು ಯಾವುದೋ ಗಾಡಿ
ಎಲ್ಲಿ ಹೋಗ್ತಿದ್ದೀರಾ?
ಈಗ ಹಾಸನ ಹೊಲ್ಟೆ.
ಅಲ್ಲ, ಊಟ ಮಾಡುವ.
ಏ ಮಾಡ್ಕೊಂಡು ಬಂದೆ ತಾತ.
ಮಗ, ಗಾಡಿ ಬುಕ್ ಮಾಡಿರೋದು ಯಾವುದು?
ಹಾಂ, ಇದು ರಾಯಲ್ ಎನ್ಫೀಲ್ಡ್ ಕಂಪ್ನಿದು. ಸರಿ ತಾತ, ಬರ್ತೀನಾ? ಹಾಂ ಹ್ಞೂ ಸರಿ ಅಜ್ಜಿ.
ನಡಿಯವ.
ಹ್ಞೂ ಸರಿ ಗಣ. ಹಾಂ ಹ್ಞೂ ಗೈಸ್, ಮಳಲಿಗೆ ಬಂದು ಆ್ಯಕ್ಚುಲಿ ನಮ್ಮ ಮಾಮ ಮತ್ತು ನಮ್ಮ ಅತ್ತೆ ಜೊತೆಗೆ ನಮ್ಮ ಪಾಪುನು ಇದ್ದಿದ್ದಿದ್ರೆ ಚೆನ್ನಾಗಿರೋದು. ಬಟ್ ಇರಲಿ ಬಿಡಿ, ಇನ್ನೊಂದಿನ ಬರೋಣ. ಗಾಯ್ಸ್ ಗಾಯ್ಸ್ ಯಾಕೋ ನಮ್ಮ ಟೂ ಟ್ವೆಂಟಿ ಕೈ ಕೊಡಂಗ ಅನ್ಸ್ತೈತಲ್ಲ ನಜ್ಜಿ. ಪೆಟ್ರೋಲು ಐತೆ, ಆದರೆ ಏನೋ gap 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 feeling. ಮತ್ತೆ ಏನಾದರೂ ಆ ವಯರಿಂದ ಏನಾದ್ರು ಪ್ರಾಬ್ಲಮ್ ಏನಾದ್ರು ಬರ್ತೈತೆ ಏನೋ ಗೊತ್ತಿಲ್ಲ ನೋಡಿ. ಹಾಂ ಹಾಂ ಓ ಪ್ಲೀಸ್ ಟೂ ಟ್ವೆಂಟಿ ಕೈ ಕೊಡ್ಬೇಡ, ಮನೆ ಬಂತು. ಈಗ ಎಲ್ಲರೂ ಒಂದು ಕಡೆ ನಿಲ್ಸಿದ್ರೆ ಮುಗೀತು ಗುರು. I think ಗಾಡಿ ಆಫ್ ಆಗುತ್ತೆ ಅನ್ನಂತ ಅನಿಸ್ತೈತೆ. ಏನಕ್ಕೆ ಈ ತ ಈ ಥರ ಕೈ ಕೊಡ್ತೈತೆ ನೋಡಿಲ್ಲ. ಹಾಂ ಏ ಥೂ ನಜ್ಜಿ ಸಿಗ್ನಲ್ ಏನು ಮಾಡಲಿ? ಓ ಆಫ್ ಆಯ್ತು ಗುರು. ಛೇ, ಆಫ್ ಆಯ್ತಲ್ಲಪ್ಪ ಸ್ವಾಮಿ ಟೂ ಟ್ವೆಂಟಿ ಗಾಡಿ ಏನಕ್ಕೆ? ಗೈಸ್ ಒಂದ್ಸಲ ಸ್ಟಾರ್ಟ್ ಮಾಡೋಕೆ ನೋಡೋಣ.
ಪೆಟ್ರೋಲ್ ಹಾಕ್ಸೋಣ. ಪೆಟ್ರೋಲ್ ಹಾಕ್ಸೋಕ್ಕೆ ಬಂಕು ಸ್ವಲ್ಪ ದೂರದಲ್ಲೇ ಐತೆ. ಛೇ ಗೈಸ್, ಬನ್ನಿ ಒಂದ್ಸಲ ಹೋಗಿ ಪೆಟ್ರೋಲ್ ಆದ್ರೂ ಹಾಕ್ಸೋಣ. ಆ್ಯಕ್ಚುಲಿ ಬೆಳಗ್ಗೆನೂ ಹಾಕ್ಸಿದ್ದೆ ಗುರು, ನೂರ ಇಪ್ಪತ್ತು ರೂಪಾಯಿಂದ ಹಾಕ್ಸಿದ್ದೆ. ಗಾಡೀಲಿ ಒಂದು ಎರಡು ಎರಡೂವರೆ ಲೀಟ್ರ್ ಪೆಟ್ರೋಲ್ ಇತ್ತು. ಬನ್ನಿ, ಇಲ್ಲೇ ಪೆಟ್ರೋಲ್ ಬಂಕ್ ಐತೆ, ಒಂದು ನೂರು ರೂಪಾಯಿಂದ ಹಾಕ್ಸಿರೋಣ. ಅಯ್ಯೋ ಸ್ವಾಮಿ, ನೂರ ಹತ್ತು ರೂಪಾಯ್ದು ಹಾಕೋಣ. ಗೈಸ್ ಲಿಟ್ರಲಿ ಇವಾಗ ಎಷ್ಟು ಖುಷಿ ಆಗ್ತೈತೆ ಅಂದರೆ.
ಗೈಸ್ ಮನೆಗೆ ಬಂದು ನೋಡ್ತೀನಿ, ಮಕ ಒಂಥರ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗೈತೆ. ಅಮ್ಮ ಅದು ಬಿಡು, ಹಂಗಂತ ಈಗ ಬರ್ತಾ ಇದು ಪೆಟ್ರೋಲ್ ಖಾಲಿ ಆಗದ ಹಾಲಿನ ಡೈರಿ ಹತ್ರ ಕೈ ಕೊಡ್ತು ಗಾಡಿ. ದೂಕೊಂಡೋಗಿ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಬಂದಿದ್ದು ಗೊತ್ತಾ. ಬಟ್ ಆದ್ರೂ ನನ್ನ ಮಗುನ ಅಷ್ಟು ಬೇಗ ಖಾಲಿ ಆಗಂಗೆ ಇಲ್ಲ ಗುರು ಹೇಳ್ಬೇಕಂದ್ರೆ. ಗೈಸ್ ನಮ್ಮಪ್ಪ ಲೂನ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲೋ ಸಿಟಿಗೆ ಎಲ್ಲಿಕೋ ಹೋಗ್ಬಿಟ್ಟು ಬರ್ತಾರಪ್ಪ. ಯಾಕೆ ಪಪ್ಪ ಸ್ಟಾರ್ಟ್ ಆಯ್ತಿಲ್ವಾ?
ಆಯ್ತು,
ಹಾ
ರೈಸ್ ಆಯ್ತಾ ಇಲ್ಲ, ಚೆನ್ನಾಗಿ ಇದಾಯ್ತಾ ಇಲ್ಲ,
ಏನಾಗ್ತಿಲ್ಲ?
ರೈಸ್ ಆಯ್ತಾ ಇಲ್ಲ.
ಪೆಟ್ರೋಲ್ ಐತಾ? ಸರಿ, ಹ್ಞೂ, ಜಾಸ್ತಿ ದೂರನೂ ಹೋಗಿ ಬರ್ಬಿಡಿ, ಜಾಸ್ತಿ ದೂರನೂ ಯಾವ ಕೈ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ.
ಇಲ್ಲ, ಈಗೇನಿಲ್ಲ, ಹೋಗ್ಬೋದು ಮಗನೇ.
ಸರಿ, ಲೂನಾ ಕೈ ಕೊಡ್ಬೋದು ಅಂತ ಅನ್ನಿಸ್ತೈತೆ ಗುರು. ಏನಕ್ಕೆ ಅಂದ್ರೆ ಅದು ಜಾಸ್ತಿ ಅಪ್ಪಲ್ಲಿ ಪಿಕಪ್ ತಾಳಲ್ಲ ಲೂನಾ.
ಇದ್ಯಾಕೆ ಹಾಕೊಂಡಿದೆ? ಕೈಗೆ ಇದೆಲ್ಲ ಕೊಟ್ಟಿದ್ರು, ಏನೇನೋ ಉಸ್ರಂಗ್ ಕುಣಿಯೋದು.
ಗೈಸ್ ಡ್ಯಾನ್ಸ್ ಎಲ್ಲ ಮುಗೀತಾ? ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಆಯಿತು. ಚಿರಾಂತ್ ಇರ್ಲಿ ಬಾರೋ, ನಮ್ಮ ಕೋಆರ್ಡಿನೇಟರ್. ಪ್ರಾಕ್ಟೀಸ್ ಎಲ್ಲ ಮುಗೀತು. ಹಂಗೆ ನಾನು ಬಾದಾಮಲ್ಲಿ ಕುಡಿಯೋಣ ಅಂತ ಇಲ್ಲೇ ಬಂದಿದ್ದೀವಿ ಗುರು. ಗೈಸ್ ಇವತ್ತು ಹುಣ್ಮೆ, ನಿನ್ನೆ ಕರೆಕ್ಟಾಗಿ ಗೆಸ್ ಮಾಡಿದ್ದೆ. ಫುಲ್ ಮೂನ್ ಹೆಂಗೆ ಕಾಣಿಸ್ತೈತೆ ಅಂದರೆ ಕ್ರೇಜಿಯಾಗಿ ಕಾಣಿಸ್ತೈತೆ ಮಾತ್ರ. ಗೈಸ್ ನಮ್ಮ ಸೀನಿಯರ್ ನೋಡಿ ಎಷ್ಟು ಪ್ರೀತಿ ನಾಯಿ ಮೇಲೆ. ನಾಯಿ ಪ್ರಿಯನಾ?
ಎಷ್ಟು ಸಾಫ್ಟ್ ಆಗಿ ನೋಡು, ನೋಡ್ದಾ? ಹ್ಯಾಂಡ್ ಶೇಕ್ ಕೊಡುತ್ತೆ. ನಾನು ಕೊಟ್ಟಿದ್ದು ಅದಕ್ಕೆ ಹೇಳಿದ್ದು.
ಭವನ್ ಹೆಂಗೈತು ನಮ್ಮ ಡ್ಯಾನ್ಸು? ಚೆನ್ನಾಗಿತ್ತಾ? ಗೈಸ್ ಆ್ಯಕ್ಚುಲಿ ಇವಾಗ ಇಲ್ಲೇ ಕಾಲೇಜ್ ಒಳಗಡೆನೆ ಒಂದ್ಸಲ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅದೇ ನಾಳೆ ಬೆಳಗ್ಗೆನೆ ಅಲ್ವಾ ಇರೋದು. ಈಗ ಟೈಮ್ ಬೇರೆ ಎಷ್ಟಾಯ್ತೆ, ಒಂಬತ್ತು ಗಂಟೆ ಆಗಕ್ಕೆ ಬಂದಿದೆ ಗುರು. ಇವತ್ತು ಬೇರೆ ಇದು super Sunday with Sudeepa.
Jai Kichcha boss.
ನಾಳೆ ನಮ್ದು ಡಿ ಬಾಸ್ ಇಂದು ಸಾಂಗು ಡ್ಯಾನ್ಸು.
ಮಾಡೋಣ ಮಾಡೋಣ,
ಬಾರೆ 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 ಬಾರೆ
ನಾಳೆ ತೋರಿಸ್ತೀಯ ಅಲ್ವಾ ವ್ಲಾಗಲ್ಲಿ ಡ್ಯಾನ್ಸ್ನ?
ಬೇಕಾರ ಇವಾಗಲೇ ತೋ ಇವಾಗ್ಲೂ ಇವಾಗಲೇ ತೋರಿಸ್ಬೋದು, ಇವಾಗಲೇ ತೋರಿಸ್ಬೋದು.
ಹಾ, ನಾಳೆ ನಾಳೆ ಮುಗಿಯತ್ತಲ್ಲ. ಇವತ್ತೇ ತೋರಿಸ್ಬೋದಿತ್ತಲ್ಲ, ನಾಳೆ ಬೆಳಿಗ್ಗೆ ಅಲ್ವಾ ನೀನ್ ಹಾಕೋದು?
ಬಟ್ ಒಬ್ರೊಬ್ರು ಫ್ಲ್ಯಾಶ್ ಆಯ್ತಾರೆ, ಏನ್ ಮಾಡೋದು?
ಕಾಪಿರೈಟ್ ಇಶ್ಯೂ ಅಲ್ಲ ಬ್ರೋ, ನಮ್ಮ ಕ್ಲಾಸಲ್ಲೇ ಇಶ್ಯೂ ಇದೆ. ಏನ್ ನಮ್ ಕಣ್ಣಿಗೆ ನುರ್ಕೊಳ್ಳೋರು ಒಬ್ರ ಇಬ್ರ ಗೈಸ್. ಮತ್ತೆ ಇವಾಗ ಬೇರೆದೇನೋ ಶೂಟಿಂಗ್ ಇದೆ, ಬಟ್ ಈಗ ಅದು ಏನು ಅಂತ ಹೇಳಕ್ಕಾಗಲ್ಲ. ಟೈಮ್ ಬಂದು ಈಗ ಮತ್ತೆ ಈಗ ಒಂಬತ್ತು ಕಾಲಾಗೈತೆ ಗೈಸ್. ನೀವು ಯಾರು ಬಿಗ್ ಬಾಸ್ ನೋಡಲ್ವಾ?
ನೋಡ್ತೀವಿ.
ನೋಡ್ತೀರಾ?
ಸುದೀಪಿಗ್ ಮಾತ್ರ.
ಇದು ಇವತ್ತು ಯಾರು ಹೋಗೋದು ಅಲ್ವಾ? ಹಾ.
ಪಾಪ ಮನೇಲಿ.
ಅದಕ್ಕೆ ಆನ್ ಮಾಡಿ ನೋಡೋಣ.
ಅಲ್ಲಿ ಹೋಗ್ಬಿಟ್ಟು ಯಾವ್ದಾರು ಸ್ಮಶಾನ.
ಹೋಲಿ, ನೀವು ಊಟ ಮಾಡಿದ್ರಾ?
ಬಿರಿಯಾನಿ.
ಸರಿ ಗೈಸ್, ಎಲ್ಲ ಮುಗ್ಸಾದ್ಮೇಲೆ ಸಿಗ್ತೀನಿ. ಏನಕ್ಕಂದ್ರೆ ಜಾಸ್ತಿ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ.
Thank you guys, tata bye.
Bhavan
ನಾಳೆ ನಾಳೆ ಡ್ಯಾನ್ಸ್ ಅಲ್ಲಿ ಸಿಗ್ತೀವಿ, ಬಾಯ್ ಬಾಯ್.
ಭವನ್, ಏನಾರು ಹೇಳಕ್ ಇಷ್ಟಪಡ್ತೀರಾ?
ಚಳಿ ಆಯ್ತೈತೆ ಫಸ್ಟ್. ಬೆಡ್ಶೀಟ್ ಎಲ್ಲ ರೆಡಿ ಮಾಡೋ.
ಹಾ, ಮತ್ತೆ ಅದು ಭವನ್ ನಮ್ಮನೇಲಿ ಆಲ್ಟೋಲು ಹನ್ನೊಂದು ಗಂಟೆ ಆಗುತ್ತೆ ಗುರು ಅಲ್ಲಿ ಶೂಟಿಂಗು.
ಅರ್ಧ ಗಂಟೆ ಹೋಯ್ತೀಯಾ ದವಾಖಾನೆ ಟೈಮಲ್ಲಿ?
ಲೋ, ಫಸ್ಟ್ ಅದು ಹುಣ್ಮೆ ಬೇರೆ.
ಹ್ಮ್ ಮದುವೆ ಲಾಕ್ ಗೀಕ್ ಹಾಕೊಂಡು ಕದ್ಗಿದ್ ಕುಯ್ಕ ನಾರ ಗೀರ ಮಾರಿದ್ರೆ ಏನ್ ಮಾಡ್ತೀಯ?
ಹುಣ್ಮೆ ದಿನ ಏನು ಪ್ರಾಬ್ಲಮ್ ಆಗಲ್ಲ ಕಣ. ಗೈಸ್, ನಮ್ಮಮ್ಮ ಇವಾಗ ಫೋನ್
ಆಂಟಿ ಇಲ್ಲ, ಇಲ್ಲಿ ಮನೆ ಮನೆ ಇದು ಎಚ್ ಪಿ ಮನೆ ಇದೆಯಲ್ಲ ಪಕ್ಕದ ಫೀಲ್ಡ್ ಅಲ್ಲೇ.
ಫೋನ್ ಫೋನ್ ಮಾಡಿ ಫೋನ್ ಮಾಡ್ಬಿಟ್ಟು ಈಗ ಬೈತಾರೆ ನಮ್ಮಮ್ಮ, ಫಸ್ಟೇ ಹುಣ್ಮೆ ಇವತ್ತು ಎಲ್ಲಿಗೆ ಹೋಗಿದ್ದೀರಾ ಅಂತ.
ಹಾ ಆಂಟಿ, ಬರ್ತೀವಿ ಬರ್ತೀವಿ.
ಅದಕ್ಕೆ ಈಗ ನಮ್ಮ ಅಮ್ಮನ ಜೊತೆ ಕುಡಿಲೆ. ಲೋ, ಏನಂದ್ರೀಗ ಸಾತ್ವಿಕ್, ಏನಂದ್ರೀಗ?
ನೀವು ಶ್ವೇತಾ ಅವ್ರಿಗೆ ಹೇಳ್ತೀನಿ ಅಂದ್ರು.
ಹಾ, ಓ ನಿಮ್ಮ ಅಮ್ಮಂಗ
ಏ ಆಂಟಿ ಆಂಟಿ ಇಲ್ಲ ನಮ್ಮ ಅಮ್ಮಂಗೆ. ಆಮೇಲೆ ಆಂಟಿ ಇನ್ನೊಂದು ಅರ್ಧ ಗಂಟೆಲಿ ಬರ್ಬೇಕು ಅಂದ್ರು. ಹ್ಞೂ, ಸರಿ ಸರಿ ಬರ್ತೀವಿ.
ಕಲ್ಲ ಇಡ್ಕಲ್ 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 ಇಡ್ಕಲ್.
ಏ ಅದನ್ ಕರೆ.
ಗೈಸ್, ಇಷ್ಟ ಆಗಿತ್ತು ಗೈಸ್ ಇವತ್ತಿನ ವ್ಲಾಗು. ಆ್ಯಕ್ಚುಲಿ ಇದು ನೆಕ್ಸ್ಟ್ ಮಾರ್ನಿಂಗು. ನಿನ್ನೆ ಮನೆಗೆ ಬಂದಿದ್ದು ರಾತ್ರಿ ಒಂದು ಹನ್ನೊಂದು ಗಂಟೆ ಆಗಿತ್ತು. ಫುಲ್ಲು ಅಂದರೆ ಫುಲ್ಲು ಟಯರ್ಡು, ಸುಸ್ತು, ಫುಲ್ಲು ಮೈಕೈ ನೋವು ಗುರು. ಅದರಲ್ಲಿ ಕಾಲಂತೂ ಇದೆಯಲ್ಲ ಇಲ್ಲಿ ಹೆವಿ ನೋವು ಕೊಡ್ತಾ ಇದೆ. ಅದು ಬೇರೆ ಇವತ್ತೇ ಹತ್ತುವರೆ ಹಂಗೆ ನಮ್ಮದು ಡ್ಯಾನ್ಸ್ ಬೇರೆ ಐತೆ ಗೈಸ್. ಅದು ಡ್ಯಾನ್ಸ್ ಅದು ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ಅದು ಬೇರೆ ಮಾಡೋದು ಬರೀ ಕಾಲಲ್ಲಿ, ಅದು ಬ್ಯಾಸ್ಕೆಟ್ಬಾಲ್ ಕೋರ್ಟಲ್ಲಿ. ಸೊ ಗೊತ್ತಿಲ್ಲ, ನೋಡಬೇಕು. ಓಕೆ ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚೆನ್ನಾಗಿ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.
Baby, but you know I never will. No. So I choke you down just like a pill.